ದೂರದರ್ಶನ Chandana Vahini ಯ ಪ್ರಿಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ಮೊದಲಿಗೆ ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಾನು ರಾಘವೇಂದ್ರ ಪಟಗಾರ್ ಅಂತೇಳಿ ಉತ್ತರ Kannada ಕುಮಟಾದಿಂದ ಬಂದಿರ್ತೀನಿ. ನಾವು ಅಂದರೆ ಭಕ್ತಿಗೀತೆ ಅದನ್ನು ಹಾಡೋದು ಜಾಸ್ತಿ ಸರ್.
ಭಜನೆಗಳು ಜಾಸ್ತಿ ಹಾಡ್ತೀರಿ.
ಯುವಜನ ಮೇಳದಲ್ಲಿ 3 ಬಾರಿ ಪ್ರಶಸ್ತಿಯನ್ನು ಪಡೆದ್ವಿ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು. ಆಮೇಲೆ ಸಂಗೀತವನ್ನು ಕಲೀಲಿಲ್ಲ ಸರ್. ನನ್ನ ಚಿಕ್ಕಪ್ಪ ಶ್ರೀಕಾಂತ್ ಪಟಗಾರ್ ಅಂತೇಳಿ ಅವರು ಕೂಡ ಕಲೀಲಿಲ್ಲ, ಆದರೆ ಉತ್ತಮವಾದ ಹಾರ್ಮೋನಿಯಂ ವಾದಕರು, ಜಿಲ್ಲೆ ಕಂಡ ಒಬ್ಬ ಸುಪ್ರಸಿದ್ಧ ಹಾರ್ಮೋನಿಯಂ ವಾದಕರು. ನಮ್ಮ ಮನೇಲಿ ಅಂದರೆ ನನ್ನ ಅಜ್ಜ ಅಜ್ಜಿ ಕಾಲದಲ್ಲೆಲ್ಲ ಡೈಲಿ ಮನೆ ಮುಂದೆ ನಾವು ಒಕ್ಕಲಿಗರು ಸರ್, ಭಜನೆ ಮಾಡ್ತಿದ್ವಿ ದೇವ್ರ ಮುಂದೆ. ಆ ಸಂದರ್ಭದಲ್ಲಿ ಅವರು ನಮ್ಮನ್ನು ಪಕ್ಕದಲ್ಲಿ ಕುಳಿಸ್ಕೊಂಡು ಅವರು ಹಾಡುವಾಗ ನಮ್ಮನ್ನು ಹಾಡಿಸ್ತಿದ್ರು. ಆವಾಗೊಂದು 2 ಏಟು ಹೊಡಿತಿದ್ರು, ಅದು ಸಿಟ್ಟು ಬರ್ತಿತ್ತು. ಆದರೆ ಇವತ್ತು ಆ ಏಟಿಗೆ ಏನು ಬೆಲೆ ಇದೆ ಅನ್ನೋದು ಇವತ್ತು ಗೊತ್ತಾಗ್ತಾ ಇದೆ ಸರ್. ತಮ್ಮ ವಾಹಿನಿಯ ಮೂಲಕ ಇಲ್ಲಿ ಬಂದಿರೋದಕ್ಕೆ ಸ್ಫೂರ್ತಿ ಅವರೇ ಸರ್.
ಭಾಳ ಒಳ್ಳೆ ಮಾತನ್ನು ಹೇಳಿದ್ರಿ. ಶ್ರೀಯುತ ರಾಘವೇಂದ್ರ ಪಟಗಾರ್, ಒಂದು ಮನೆತನದ ಹೆಸರು ಭಾಳ ಚೆನ್ನಾಗಿದೆ, ಪಟಗಾರ್ ಅನ್ನೋ ಹೆಸರು. ರಾಘವೇಂದ್ರ ಅವರೇ, ನೀವು ಹೇಳಿದಂಥ ಮಾತುಗಳು ಭಾಳ ಅರ್ಥಪೂರ್ಣವಾಗಿತ್ತು. ಚಿಕ್ಕ ವಯಸ್ಸಲ್ಲಿ ತಿಂದಂಥ ಪೆಟ್ಟು ಎಷ್ಟೋ ಕಲಿಕೆಗೆ ಮೆಟ್ಲಾಗ್ತವೆ ಅಂತ ಅಲ್ವಾ? ಪೆಟ್ಟು ತಿಂದವರೇ ಒಳ್ಳೆ ಸ್ಥಾನಕ್ಕೆ ಬರೋದು ಅಂತ ಸತ್ಯ ನಿಮ್ಮ ಮಾತು. ಭಾಳ ಸಂತೋಷ ರಾಘವೇಂದ್ರ ಅವರೇ, ಈ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ತಮ್ಮ ಧ್ವನಿಯಲ್ಲಿ ಅಪರೂಪದ ಹಾಡುಗಳನ್ನು ಕೇಳಿಸ್ತೀರಿ. ನಿಮಗೂ ಕೂಡ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಬನ್ನಿ, ಮತ್ತೊಬ್ಬ ಗಾಯಕಿ ನಮ್ಮ ಜೊತೆಲಿದ್ದಾರೆ, ಅವರ ಪರಿಚಯ ಮಾಡ್ಕೊಳ್ಳೋಣಂತೆ.
ವಾಣಿಶ್ರೀ ಆಚಾರ್ಯ ಅಂತ. ಚಿಕ್ಕ ವಯಸ್ಸಿಂದನೂ ಹಾಡ್ಕೊಂಡು ಬಂದಿದ್ದೀನಿ. ಅಂದರೆ 3ನೇ ವರ್ಷದಿಂದನೇ ನಾನು ಹಾಡ್ತಿದ್ನಂತೆ, ಕೇಳಿ ಮಾಡಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಪ್ಪ, ಅಮ್ಮ, ಅಣ್ಣ ಎಲ್ಲರೂ ಹಾಡ್ತಾರೆ ಮನೇಲಿ.
ಓಹೋ.
ಬಟ್ ಸಂಗೀತ ಅಂತ ಕಲ್ತಿರಲಿಲ್ಲ.
ಹ್ಞೂ
ಇಂಟ್ರೆಸ್ಟ್ ಇತ್ತು, ಹಾಬಿ ಥರ ಮಾಡ್ಕೊಂಡಿದ್ದೆ.
ಹ್ಞೂ ಮೂಲತಃ ಯಾವ ಊರಿನವರು ತಾವು?
ಅದ ಹೊನ್ನಾವರ, ಉತ್ತರ Kannada ಜಿಲ್ಲೆ ಹೊನ್ನಾವರದವರು.
ಹೊನ್ನಾವರ. ಹಾಂ.
ಅದಾದ ತಕ್ಷಣ ಸರಿಗಮಪದಲ್ಲಿ ಕೋ ಸಿಂಗರ್ ಆಗೋಕ್ಕೆ ಚಾನ್ಸ್ ಸಿಕ್ತು.
ಹ್ಞೂ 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 ಓಹೋ,
ಅದಾದ ತಕ್ಷಣ ಫುಲ್ ಟೈಮ್ ಮ್ಯೂಸಿಕ್ ಮಾಡ್ಕೊಂಡಿದ್ದೀನಿ.
ಮ್ಯೂಸಿಕ್ ಮಾಡ್ತಿದ್ರಿ, ಹಾಡ್ತಾಯಿದ್ರಿ.
ಹಾಂ, ಹಾಡೋದನ್ನೇ.
ವಾಣಿಶ್ರೀ ಆಚಾರ್ಯ ಅವರು ದೂರದ ಹೊನ್ನಾವರದಿಂದ ಬಂದಿದ್ದಾರೆ. ಹೊನ್ನಾವರ ಕುಮಟ ಎರಡು ಅಕ್ಕಪಕ್ಕ,
ಅಕ್ಕ 20
ಅಕ್ಕಪಕ್ಕ.
ಅಕ್ಕಪಕ್ಕ ದೂರು.
ಕಿಲೋಮೀಟ್ರ್.
ಹಾಂ, ಭಾಳ ಒಳ್ಳೆಯ ಗಾಯಕಿ. ಇತ್ತೀಚೆಗೆ ತಾವೆಲ್ಲ ಒಂದು ರಿಯಾಲಿಟಿ ಶೋ ನೋಡ್ತಾ ಇರ್ತೀರಿ. ಆ ದೊಡ್ಡ ರಿಯಾಲಿಟಿ ಶೋನಲ್ಲಿ ಕೋ ಸಿಂಗರಾಗಿ, ಭಾಳ ಕಷ್ಟ ಕೋ ಸಿಂಗರಾಗಿ ಹಾಡೋದು. ಮುಖ್ಯ ಸಿಂಗರ್ಗಿಂತ ಕೋ ಸಿಂಗರ್ಗೆ ಭಾಳ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಆ ವೃತ್ತಿಯನ್ನು ಮಾಡ್ತಾ ಇದ್ದೀರಿ, ಜೊತೆಗೆ ಸಂಗೀತ ಸೇವೆಯನ್ನು ಮಾಡ್ತಾ ಇಡೀ ಕುಟುಂಬವೇ ಸಂಗೀತ ಸೇವೆಯಲ್ಲಿ ನಿಂತಿದ್ದೀರಿ. ನಿಮಗೆ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಹಾಗೆ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಗೆಳೆಯರಾದಂಥ ಮ್ಯಾಂಡಲಿನ್ ಹರೀಶ್ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೆ ನಲ್ಮೆಯ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ, ಅಪರೂಪದ ಗಾಯಕ ಗಾಯಕಿ ನಮ್ಮ ಜೊತೆಲಿದ್ದಾರೆ. ಅವರ ಧ್ವನಿನಲ್ಲಿ ಒಂದಷ್ಟು ಹಾಡುಗಳನ್ನು ಕೇಳೋಣ. ಬಹುಶಃ ಈ ಗಾಯಕ ಗಾಯಕಿ ಕಡಲ ತೀರದ ಊರುಗಳಿಂದ ಬಂದಿದ್ದಾರೆ ಅಲ್ವಾ?
ಹೌದು ಸರ್.
ಕಡಲ ತೀರದ ಊರುಗಳು, ನಮ್ಮ ಕರ್ನಾಟಕದ ಕರಾವಳಿ ಭಾಗದ ಪ್ರದೇಶದಿಂದ ಬಂದಿದ್ದೀರಿ.
ಕರಾವಳಿ.
ವಾಣಿಶ್ರೀಯವರೇ, ಯಾವ ಗೀತೆಯನ್ನು ಹಾಡ್ತೀರಾ?
ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ.
ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯ ಗೀತೆಯನ್ನು ಕೇಳೋಣ ವಾಣಿಶ್ರೀಯವರ ಕಂಠದಲ್ಲಿ.
ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ. ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ. ಬಾರಿ ಜರದ ಬಾರಿ ರುಮಾಲ ಸುತ್ತಿಕೊಂಡವ, ತುಂಬ ಮೀಸೆ ತೀಡಿಕೋತ ಹುಬ್ಬ ಹಾಸವ. ಬಾರಿ ಜರದ ಬಾರಿ ರುಮಾಲ ಸುತ್ತುಕೊಂಡವ, ತುಂಬ ಮೀಸೆ ತೀಡಿಕೋತ ಹುಬ್ಬ ಹಾಸವ. ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸ್ಯಾಡವ, ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸ್ಯಾಡವ. ಏನು ಅಂದರೆ ಏನು ಕಟ್ಟಿ ಹಾಡ ಹಾಡವ. ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ.
ಈರು ಅಂದರ ಬರ್ತೇನೆಂತ ಎದ್ದು ಹೊರಡವ, ಮಾರಿ ತಳಗ ಹಾಕಿ ತೆಂದರ ಇದ್ದು ಬಿಡವ. ಈರು ಅಂದರ ಬರ್ತೇನಂತ ಎದ್ದು ಹೊರಡವ, ಮಾರಿ ತಳಗ ಹಾಕಿ ತೆಂದರ ಇದ್ದು ಬಿಡವ. ಹಿಡಿ ಹಿಡಿಲೆ ರೊಕ್ಕ ತೆಗೆದು ಹಿಡಿ ಹಿಡಿ ಅಂದವ, ಹಿಡಿ ಹಿಡಿಲೆ ರೊಕ್ಕ ತೆಗೆದು ಹಿಡಿ ಹಿಡಿ ಅಂದವ. ಕರೆ ಅಂತ ಕೈ ಮಾಡಿದರ ಹಿಡಿದು ಬಿಡವ. ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ. ಚಹಾದ ಜೋಡಿ ಚೂಡಾದಂಗ ನೀ ನನಗಂದವ, ಚೌಡಿ ಅಲ್ಲ ನೀ ಚೂಡಾಮಣಿ ಅಂತ ರಮಿಸ ಬಂದವ. ಚಹಾದ ಜೋಡಿ ಚೂಡಾದಂಗ ನೀ ನನಗಂದವ, ಚೌಡಿ ಅಲ್ಲ ನೀ ಚೂಡಾಮಣಿ ಅಂತ ರಮಿಸ ಬಂದವ. ಬೆರಳಿಗುಂಗುರ ಮೂಗಿನಾಗ ಮುಗಬಟ್ಟಿಟ್ಟವ, ಬೆರಳಿಗುಂಗುರ ಮೂಗಿನಾಗ ಮುಗಬಟ್ಟಿಟ್ಟವ. ಕಣ್ಣಿನಾಗ ಗೊಂಬಿ ಹಂಗ ಎದ್ಯಾಗ ನಕ್ಕವ. ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ. ಎಲ್ಲಿ ಮಲ್ಲಿ ಪಾರಿ ತಾರಿ ನೋಡಿರೇಂದ್ರವ್ವ, ನಿಂಗೆ ಸಂಗಿ ಸಾವತ್ತರಿಗೆಲ್ಲ ನನ್ನವ. ಎಲ್ಲಿ ಮಲ್ಲಿ ಬಾರಿ ತಾರಿ ನೋಡಿರೇನ್ರವ್ವ, ನಿಂಗಿ ಸಂಗಿ ಸಾವತರಿ ಎಲ್ಲ ನನ್ನವ. ಸೆಟ್ಟರ ಹುಡುಗ ಸೆಟಗೊಂಡೋದ ಅಂತ ನನ್ನ ಜೀವ, ಸೆಟ್ಟರ ಹುಡುಗ ಸೆಟಗೊಂಡೋದ ಅಂತ ನನ್ನ ಜೀವ. ಹಾದಿ ಬೀದಿ ಹುಡುಕತೈತಿ ಬಿಟ್ಟ ಎಲ್ಲ ಹವ. ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ. ವಾರದಾಗ 3 ಸರ್ತಿ ಬಂದು ಹೋದವ, ವಾರದಾಗ 3 ಸರ್ತಿ ಬಂದು ಹೋದವ, ವಾರದಾಗ 3 ಸರ್ತಿ ಬಂದು ಹೋದವ.
ವಾಣಿಶ್ರೀ ಅವರೇ, ಭಾಳ ಸೊಗಸಾಗಿ ಹಾಡಿದ್ರಿ, ಧನ್ಯವಾದಗಳು. ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯ ಗೀತೆಯನ್ನು ಕೇಳಿಸಿದ್ರಿ, ಧನ್ಯವಾದಗಳು ಮತ್ತೊಮ್ಮೆ ನಿಮಗೆ. ರಾಘವೇಂದ್ರ ಅವರೇ, ನಿಮ್ಮ ಧ್ವನಿನಲ್ಲಿ ಇನ್ನೊಂದು ಗೀತೆಯನ್ನು ಕೇಳುವಂಥ ಆಸೆ, ಯಾವ ಗೀತೆಯನ್ನು ಹಾಡ್ತೀರಿ?
ಇದು ಅಲ್ಲಿ ಜಾತ್ರೆಯಲ್ಲಿ ಏನಿರ್ತದೆ, ನಮ್ಮ ಕಡೆ ಜಾತ್ರೆಯಲ್ಲಿ ಈ ಹೂವಿನ ಮಕ್ಕಳು ಅಂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇವರು ದೇವ್ರ ಪೀಠದಿಂದ ಕೆಳಗಡೆ ಜಾತ್ರೆಯ ಆ ರಥಕ್ಕೆ ಬರ್ತದಲ್ಲ, ಆ ಸಂದರ್ಭದಲ್ಲಿ ಅವರು ಒಂದು ಈ ಬ್ರಾಹ್ಮಣರೆಲ್ಲ ಉಟ್ಕೋತಾರಲ್ಲ ಆ ಥರ ಲುಂಗಿ ಇರ್ತದೆ, ಮಡಿ ಥರ, ಅದಕ್ಕೆಲ್ಲ ಹೂವಿನ ಹಾರ ಇರ್ತದೆ.
ಹ್ಞೂ ಮಡಿ ಪಂಚೆ. ಹ್ಞೂ ಹಾಂ ಹಾಂ ಹಾಂ
ಕುತ್ತಿಗೆಗೊಂದು ಹೂವಿನ ಹಾರ, ತಲೆಗೊಂದು. ಆ ತಾಯಿ ಮುಂದೆ ಅದನ್ನು ಕುಣಿತದ ಮೂಲಕ ಪ್ರದರ್ಶನ ಮಾಡ್ತಾರೆ, ಹಾಡ್ತಾರೆ.
ಹಾಡ್ತಾರೆ, ಕೇಳೋಣಂತೆ.
ಅಡ್ಡಿಲ್ಲ ಸರ್. ಇದು ಒಬ್ಬರು ಜಿ ಜಿ ಪಟ್ಗಾರ್ ಅಂತೇಳಿ ಬರೆದಿರೋದು, ಬಟ್ ನಾನೇ ಇದಕ್ಕೆ ರಾಗ ಹಾಕಿದ್ದೀನಿ, ತಮಗೆ ಇದು ಏನಾಗುತ್ತೆ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ.
ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಲಲ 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 ಲಲ. ಪೂರ್ವಕಾಲದಿ ಬೆಳೆಯ ಬೆಳೆಯುತ್ತ ಊರರ ಕ್ಷಿಪ ಒಕ್ಕಲು. ಪೂರ್ವಕಾಲದಿ ಬೆಳೆಯ ಬೆಳೆಯುತ್ತ ಊರರ ಕ್ಷಿಪ ಒಕ್ಕಲು. ಸತಿಸುತರ ಕೂಡಿ ನಿಂತು ಸುಖದಲ್ಲಿ ಬಂದೂರದಿ ಬಾಳಿದರು.
ಸತಿಸುತರ ಕೂಡಿ ನಿಂತು ಸುಖದಲ್ಲಿ ಬಂದೂರದಿ ಬಾಳಿದರು. ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಓ ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಕವಣೆ ಕಲ್ಲು ಕಟಾರಿ ತೋಮರ ಹಿಡಿದು ಕಾದು ತಾದುರುಳರ. ಕವಣೆ ಕಲ್ಲು ಕಟಾರಿ ತೋಮರ ಹಿಡಿದು ಕಾದು ತಾದುರುಳರ. ಅಹತಿಗೆ ಹತರಾಗಿ ಅಂತ್ಯದಿ ವೀರ ಮರಣವ ಪಡೆದರು. ಅಹತಿಗೆ ಹತರಾಗಿ ಅಂತ್ಯದಿ ವೀರ ಮರಣವ ಪಡೆದರು. ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಓ ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಊರ ಜನ ಕಂಗೆಟ್ಟು ಒಕ್ಕೋರಲಿನಿಂದ ದೇವಿಯ ಭಜಿಸಲು. ಊರ ಜನ ಕಂಗೆಟ್ಟು ಒಕ್ಕೋರಲಿನಿಂದ ದೇವಿಯ ಭಜಿಸಲು. ಒಲಿದು ಬಂದ ಮಾತೆ ದುರುಳರ ಹನನ ಗೈಯುತ್ತಾ ನಿಂದಳು. ಒಲಿದು ಬಂದ ಮಾತೆ ದುರುಳರ ಹನನ ಗೈಯುತ್ತಾ ನಿಂದಳು.
ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಕುಣಿವ ಹೂವಿನ ಮಕ್ಕಳು ನಾವು ಗ್ರಾಮ ದೇವಿಯ ಭಕ್ತರು. ಲ ಲ ಲ ಲ ಲ ಲ ಲ ಲ, ಓ ಲ ಲ ಲ ಲ ಲ ಲ ಲ ಲ, ಓ ಲ ಲ ಲ ಲ ಲ ಲ ಲ ಲ, ಓ ಲ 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 ಲ.
ಬಗ್ಗೆ ಅಷ್ಟು ಅಭಿಮಾನದಿಂದ ತಾವು ಹಾಡನ್ನು ಹಾಡಿದ್ರಿ. ಉತ್ತರ ಕರ್ನಾಟಕದಲ್ಲಿ ಆಲಕ್ಕಿ ಒಕ್ಕಲಿಗರ ನೃತ್ಯ ಅಂತ ನೋಡಿದ್ರಲ್ಲ, ಭಾಳ ಚೆನ್ನಾಗಿರುತ್ತದು. ಒಕ್ಕಲಿಗ ಒಕ್ಕಣೆ ಮಾಡದಿದ್ದರೆ, ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಅಲ್ವಾ? ಹಾಗಾಗಿ ಆ ಒಂದು ಸಂಸ್ಕೃತಿ ಭಾಳ ಚೆನ್ನಾಗಿರುತ್ತೆ. ಒಂದು ಕಡೆ ಶಿವನಿಗೆ ಹೇಳ್ತಾರೆ ಅವರು, ತಾವು ಬೆಳೆದ ಅಂತ ರಾಗಿಯನ್ನು ಭಿಕ್ಷೆ ಕೊಟ್ಟು ರಾಗನ ಪಡ್ಕೊಂಡ್ರಂತೆ ಜನಪದರು. ರಾಗಿಯನ್ನು ಕೊಟ್ಟು ರಾಗ ಪಡ್ಕೊಂಡು ಅಂತ ಹೇಳ್ತಾರೆ ಒಕ್ಕಲತನದ ಮಕ್ಕಳು. ಹಾಗಾಗಿ ಅಂತ ಅದ್ಭುತವಾದಂಥ ಹೆಮ್ಮೆ ಇದೆಯಲ್ಲ ನಿಮ್ಗೆ, ನಾವು ಒಕ್ಕಲತನದವರು ಅಂತ ಹೆಮ್ಮೆ ಇದೆಯಲ್ಲ, ಅದು ಭಾಳ ಮುಖ್ಯ. ಚೆನ್ನಾಗಿ ಹಾಡಿದ್ರಿ ರಾಘವೇಂದ್ರ ಅವರೇ. ಮತ್ತೊಂದು ವಾಣಿಶ್ರೀಯವರ ಧ್ವನಿನಲ್ಲಿ ಒಂದು ಗೀತೆಯನ್ನು ಕೇಳೋಣಂತೆ.
ತವರೂರ ಮನೆ ನೋಡ ಬಂದೆ.
ಓಕೆನಾ?
ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. 10-14 ವರುಷಗಳಿಂದೆ ಹೆತ್ತ ತಾಯಿ ತಂದೆ ಪ್ರೀತಿಯಿಂದೆ, ಮುತ್ತಿನಂತೆ ಜೋಪಾನವಾಗಿ ಬಾಳಿದೆ, ಮುತ್ತಿನಂತೆ ಜೋಪಾನವಾಗಿ ಬಾಳಿದೆ, ಅದು ಎತ್ತ ಹೋದರೂ ಕನಸಾಗಿದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದೆ ರಂಗೋಲಿ ಬಾಗಿಡುತ್ತಿದ್ದೆ ನಾನಾ ತರದಲ್ಲಿ, ಬಾಗಿಲ ಮುಂದೆ ರಂಗೋಲಿ ಬಾಗಿಡುತ್ತಿದ್ದೆ ನಾನಾ ತರದಲ್ಲಿ, ಅದು ಹೇಗೆ ಮರೆಯಲಿ ಮನಸ್ಸಲ್ಲಿ, ಅದು ಹೇಗೆ ಮರೆಯಲಿ ಮನಸ್ಸಲ್ಲಿ, ಅದು ಮರೆಯದು ಈ ಬಾಳಿನಲ್ಲಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅತ್ತಿಗೆ ಕೈಗೊಂಬೆ ಅಣ್ಣ ಎತ್ತಿ ಮುತ್ತಾಡಿದ ತಂಗಿ ಮರೆತ, ಅತ್ತಿಗೆ ಕೈಗೊಂಬೆ ಅಣ್ಣ ಎತ್ತಿ ಮುತ್ತಾಡಿದ ತಂಗಿ ಮರೆತ. ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದೆ, ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದೆ, ತಂಗಿ ಬಾರಣ್ಣ ಇತ್ತ ಎನಬಾರದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಣ್ಣನ ಹೆಂಡತಿ ನೋಡಿ ಕಣ್ಣ ಸನ್ನಿ ಮಾಡಿದಳೆನ್ನ ನೋಡಿ. ಅಣ್ಣನ ಹೆಂಡತಿ ನೋಡಿ ಕಣ್ಣ ಸನ್ನಿ ಮಾಡಿದಳೆನ್ನ ನೋಡಿ. ಅಣ್ಣ ಮಾತನಾಡಿಸಿದೊಳ ಸೇರಿದ, ಅಣ್ಣ ಮಾತನಾಡಿಸಿದೊಳ ಸೇರಿದ, ತನ್ನ ಸಿರಿಯಲ್ಲಿ ತಾನೊಡಗೂಡಿದ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಶಿವನೇ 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 ನಾ ಕೈ ಮುಗಿದು ಬೇಡುವೆ, ಸಿರಿ ಸಂಪತ್ತು ಕೊಡು ನಮ್ಮಣ್ಣಗೆ. ಶಿವನೇ ನಾ ಕೈ ಮುಗಿದು ಬೇಡುವೆ, ಸಿರಿ ಸಂಪತ್ತು ಕೊಡು ನಮ್ಮಣ್ಣಗೆ. ತಾಯಿ ಜಗದಂಬೆ ಕೈ ಮುಗಿದು ಬೇಡುವೆ, ಕಾಯಿ ಕರ್ಪೂರದಾರತಿ ಬೆಳಗುವೆ. ತಾಯಿ ಜಗದಂಬೆ ಕೈ ಮುಗಿದು ಬೇಡುವೆ, ಕಾಯಿ ಕರ್ಪೂರದಾರತಿ ಬೆಳಗುವೆ.
ಏನಾದರೂ ಪರವಾಗಿಲ್ಲ, ನನ್ನ ತವರು ಚೆನ್ನಾಗಿರಲಿ ಅನ್ನೋ ಭಾವನೆ ಇದೆಯಲ್ಲ, ಅದು ಬಹಳ ಮುಖ್ಯ. ಚೆನ್ನಾಗಿ ಹಾಡಿದ್ರಿ ವಾಣಿಶ್ರೀ ಅವರೇ. ಸಂಚಿಕೆ ಮುಗಿಸೋ ಹೊತ್ತಾಯಿತು, ಆದರೂ ನನಗೆ ಮನಸ್ಸಿಲ್ಲ, ಇನ್ನಷ್ಟು ಹಾಡುಗಳು ಕೇಳಬೇಕು ಅನ್ನೋ ಮನಸ್ಸು. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಸಣ್ಣ ಅಂತ್ಯ ಹೇಳೋಕ್ಕೆ ಸಮಯ ಬಂದಿದೆ. ಈ ಒಂದು ಗಾನಗರಡಿ ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಸೊಗಸಾಗಿ ಹಾಡಿದಂಥ ಇಬ್ಬರು ಕಲಾವಿದರಿಗೂ ವಂದನೆಯನ್ನು ಹೇಳುವಂಥ ಸಮಯ. ರಾಘವೇಂದ್ರ ಅವರೇ, ದೂರದ ಕುಮಟಾ ಊರಿಂದ ಬಂದು ತಮ್ಮ ಹಾಡುಗಳನ್ನು ಪ್ರಸ್ತುತಪಡಿಸಿದ್ರಿ. ನಿಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ವಾಣಿಶ್ರೀಯವರು ಕೂಡ ಬಹಳ ಸೊಗಸಾದ ಗೀತೆಗಳನ್ನು ಹಾಡಿ ರಂಜಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು.
Thank you, thank you.
ಹಾಗೆ ಅದ್ಭುತವಾದಂಥ ವಾದ್ಯ ಸಹಕಾರವನ್ನು ಕೊಡ್ತಿರುವಂಥ ನಮ್ಮೆಲ್ಲ ವಾದ್ಯವೃಂದದ ಮಿತ್ರರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.